ಅಲ್ಲಿರ್ತಕ್ಕಂಥ ಒಬ್ಬ ಕಾಂಗ್ರೆಸ್ ಮುಖಂಡ ಅಂತಲೇ ಹೇಳ್ತಿದ್ದಾರೆ, ಅದಕ್ಕೆ ನಮ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಸೀತಾರಾಮ್ ಅಂತಕ್ಕಂಥ ವ್ಯಕ್ತಿ ಅವನ ವೈಯಕ್ತಿಕ ಯಾವುದೋ ಜಮೀನು ವಿಚಾರವಾಗಿ ಮಾತುಕತೆ ಮಾಡಬೇಕಾದ್ರೆ ನಮ್ಮ ಮೈಸೂರಿನ ಒಬ್ಬ ಸಾಮಾಜಿಕ ಹೋರಾಟಗಾರರಾದಂಥ ಡಿ ಪಿ ಕೆ ಪರಮೇಶ್ವರ್ ಜೊತೆ ಒಕ್ಕಲಿಗರು ಮಕ್ಕಳು ಮತ್ತು ಲೋಫರ್ಗಳಂಥ ಒಂದು ಅವಾಚ್ಯ ಶಬ್ದಗಳನ್ನು ಬಳಸಿ ನಮ್ಮ ಸಮುದಾಯವನ್ನು, ಒಕ್ಕಲಿಗ ಸಮುದಾಯವನ್ನು ಮತ್ತು ನಮ್ಗಳನ್ನು ಅವಮಾನಿಸ್ತಕ್ಕಂಥ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದನ್ನ ಖಂಡಿಸಿ ಇವತ್ತು ಅವನ ಮೇಲೆ ಎಫ್ I R ಮಾಡಬೇಕು ಅಂತ ಹೇಳಿ ನಮ್ಮ ಸ್ಥಳೀಯ ಒಕ್ಕಲಿಗ ಮುಖಂಡರುಗಳೆಲ್ಲ ಸೇರಿ ಸರಸ್ವತಿಪುರಂ ಠಾಣೆಗೆ ಬಂದಿದ್ದೀವಿ. ಈಗಾಗಲೇ ಆದೇಶವನ್ನು ಮಾಡಿರ್ತಾರೆ ಇವರು ಸಬ್ ಇನ್ಸ್ಪೆಕ್ಟ್ರು ಎಫ್ I ಆರನ್ನು ಮಾಡಿ ಅಂತ. ಅವನು ಸೀತಾರಾಮು ಒಬ್ಬ ಫೋರ್ ಟ್ವೆಂಟಿ, ಅವನು ಸರ್ಕಾರಿ ಜಮೀನನ್ನು ಗುಳುಂ ಮಾಡೋದಕ್ಕೋಸ್ಕರ ನಿಂತಿರ್ತಕ್ಕಂಥ ವ್ಯಕ್ತಿ. ಅವನಿಗೆ ಯಾವ್ಯಾವ ಮೂಲಗಳಿಂದ ಆದಾಯ ಬರ್ತಾ ಇದೆ, ಅವನಿಗೆ ಆಸ್ತಿ ಎಲ್ಲಿಂದ ಖರೀದಿಕ್ಕೆ ಹಣ ಬರ್ತಾ ಇದೆ ಅಂತಕ್ಕಂಥದ್ದನ್ನು ಸಹ ತನಿಖೆ ಮಾಡಬೇಕು. ಈ ಕೂಡಲೇ ಅವನು ಒಕ್ಕಲಿಗ ಸಮುದಾಯದ ಕ್ಷಮಾಪಣೆಯನ್ನು ಕೇಳಬೇಕು. ಮೈಸೂರು ಜಿಲ್ಲಾಡಳಿತ ಇವನ ಮೇಲೆ ಸುಮೋಟ ಕೇಸನ್ನು ದಾಖಲು ಮಾಡಿ ಮೈಸೂರಿಂದ ಗಡೀಪಾರು ಮಾಡಬೇಕು ಅಂತ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೀವಿ.